ಮಾಡ್ಕೊಂಡ್ರು. ಯಾಕೆ ಅಂತಂದ್ರೆ they did not learn that spirit of endurance. Face the challenge, face the brute. ಮತ್ತೆ ತಿರುಗ್ತಾನೆ ಇದೆ ಅದು. ಈಗ ಅದೊಂದು ಶುರುವಾಯ್ತಲ್ಲ. ಸ್ಟೂಡೆಂಟ್ ಲೈಫ್ನಲ್ಲಿ, ಹಳೆಯ ಕಾಲದ ವಿದ್ಯಾರ್ಥಿ ಜೀವನದಲ್ಲಿ ಸುಖದ ತ್ಯಾಗ ಮಾಡೋದು ಹೇಗೆ ಅಂತ ಟ್ರೈನಿಂಗ್ ಇರ್ತಿತ್ತು. ಯಾಕೆ? ವಿದ್ಯಾರ್ಥಿ ಮತ್ತು ಸುಖ ಒಟ್ಟಿಗೆ ಇರೋದಿಲ್ಲ. ಯಾವ ವಿದ್ಯಾರ್ಥಿಗೆ ಸುಖ ಬೇಕು ಅಂತಿರುತ್ತೆ, ಅವನ ಲೈಫ್ನಲ್ಲಿ ಉದ್ಧಾರ ಆಗಲ್ಲ. ಬರೆದಿಟ್ಕೊಳ್ಳಿ ಇದನ್ನೆಲ್ಲ. ವಿದ್ಯಾರ್ಥಿ ಜೀವನದ ಯಶಸ್ಸಿನ ಸೂತ್ರಗಳು. ನೀವು ಸುಖವನ್ನು ಇಷ್ಟಪಡ್ತೀರಾ, ನೀವು ಲೈಫ್ನಲ್ಲಿ ಉದ್ಧಾರ ಆಗಲ್ಲ. ವಿದ್ಯಾರ್ಥಿ ಸುಖ ದುಃಖಗಳಿಗೆ ಡಿಫರೆನ್ಸೇ ಗೊತ್ತಾಗಬಾರ್ದು ಅವನಿಗೆ. ಯಾಕೆ? ಅವನ ತಲೆಯೆಲ್ಲ ಈ 2 ಪೇಜ್ ಬಾಕಿ ಇದೆ, ಈ ಅರ್ಧ ಪುಸ್ತಕ ಬಾಕಿ ಇದೆ, ಇದು ಬಾಕಿ ಇದೆ. ಹೀಗೆಯೇ ಈ ದೇಶದ ವಿದ್ಯಾರ್ಥಿಗಳು ಬದುಕಿ ಬಂದಿದ್ದು. ನಮ್ಮ ಕಾಲದಲ್ಲೂ ಅದೆಲ್ಲ ಇತ್ತು. ನಮ್ಮ ಹಾಸ್ಟೆಲ್ನಲ್ಲಿ ನಾವು ಎಂದೂ ಬಿಸಿನೀರು ಸ್ನಾನ ಮಾಡಿದ್ದೇ ಇಲ್ಲ. ಅನ್ನ ಸಾಂಬಾರು ಬಿಟ್ಟರೆ, ಮಜ್ಜಿಗೆ ಬಿಟ್ಟರೆ ಇನ್ನೇನು ತಿಂದಿದ್ದ ನೆನಪೇ ಇಲ್ಲ ವಿದ್ಯಾರ್ಥಿ ಜೀವನದಲ್ಲಿ. ಅಷ್ಟೇ. ಬೇಕಂತಲೇ ನಮಗೆ ಪಲ್ಯ ಮಾಡು, ಮೊಸರು ಕೊಡು, ಸ್ವೀಟ್ ಮಾಡು, ಇದೆಲ್ಲ ಬೇಕಂತಲೇ ಬಿಡಿಸಿದ್ದು. ವಿದ್ಯಾರ್ಥಿಗಳು ಹಾಗೆಲ್ಲ ಬದುಕೋದಲ್ಲ, ಹಾಗೆಲ್ಲ ಬದುಕಬಾರ್ದು. ಮಿಲಿಟ್ರಿನಲ್ಲಿ ಹೇಗಿರುತ್ತೋ ಟ್ರೈನಿಂಗು, ಸ್ಟೂಡೆಂಟ್ಸ್ಗೆ ಅದೇ ರೀತಿ ಟ್ರೈನಿಂಗ್ ಇರಬೇಕು. ಐಸ್ ಸ್ಲ್ಯಾಬ್ ಮೇಲೆ ಮಲ್ಕೋಬೇಕು ಮಿಲಿಟರಿ ಸೋಲ್ಜರ್. ಅಷ್ಟರ ಮಟ್ಟಿಗೆ ಟ್ರೈನಿಂಗ್ ಎಲ್ಲ ಇರುತ್ತೆ ಅವ್ರಿಗೆ. ನೀವು ಕೂಡ ಅದೆಲ್ಲ ಕಲ್ತ್ಕೋಬೇಕು. ಹಾಗೆ ಕಲಿತ ವಿದ್ಯಾರ್ಥಿ ಮುಂದೆ ಲೈಫ್ನಲ್ಲಿ ಏನಾದ ಅಂತ ಆಮೇಲೆ ಹೇಳ್ತೀನಿ. ಅಮೆರಿಕದಲ್ಲಿ ನಾನು ಹೊರಟಿದ್ದೆ. ಆ ನೀಗ್ರೋ ಲೇಡಿ ಬಂದು ಕೂತ್ಲು, ಪರಿಚಯ ಮಾಡಿಕೊಂಡ್ಲು. ಸರ್, ನ್ಯೂಯಾರ್ಕ್ನಲ್ಲಿ ನಾನು ಒಂದು ಹೈಸ್ಕೂಲ್ ಟೀಚರು, ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಪಾಠ ಮಾಡ್ತೇನೆ. 9ನೇ ಕ್ಲಾಸು, 10ನೇ ಕ್ಲಾಸು, 11ನೇ ಕ್ಲಾಸು, 12ನೇ ಕ್ಲಾಸ್ ಪಾಠ ಮಾಡ್ತೇನೆ. ಕಳೆದ 20 ವರ್ಷಗಳಿಂದ ಬಹಳ ಒಂದು ವಿಚಿತ್ರವಾದ ಒಂದು ಸನ್ನಿವೇಶವನ್ನು ನಾನು ಗಮನಿಸ್ತಾ ಇದ್ದೇನೆ. ಅದಕ್ಕೆ ಬಹುಶಃ ಉತ್ತರ ನೀವೇ ಕೊಡಬಲ್ರಿ ಅಂತ ಕಾಣುತ್ತೆ. ನಿಮ್ಮನ್ನು ಕೇಳಬೇಕು ನಾನು, ಕೇಳಬಹುದೇ? ಕೇಳಿ ಮೇಡಮ್, ನನಗೆ ಅದರ ಬಗ್ಗೆ ಉತ್ತರ ಗೊತ್ತಿದ್ರೆ ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಆಕೆ ಹೇಳಿದ್ದೇನು ಅಂದರೆ, for the past 20 years, as I said, I am teaching science and mathematics to students in a very prestigious school in New York for the past 20 years to the students of 9th grade, 10th grade, 11th grade and 12th grade. ಅಲ್ಲಿ PUC ಅಂತಂದಲ್ಲ, 11th grade class ಅನ್ನಲ್ಲ, ಸ್ಟ್ಯಾಂಡರ್ಡ್ ಅನ್ನಲ್ಲ, ಗ್ರೇಡ್ ಅಂತಾರೆ.
A very interesting phenomenon, a sort of enigmatic phenomenon I have observed is, every time I prepare the list of toppers for 9th, 10th, 11th and 12th grades in both the subjects, science and mathematics. Every time I prepare the list of toppers, out of 10 toppers, more than 8 will be your Indian boys and Indian girls. ಅರ್ಥವಾಯ್ತಾ? ಹುಡುಗರಿಗೆ ಅರ್ಥವಾಗಲಿಲ್ಲ. 20 ವರ್ಷಗಳಿಂದ ಟಾಪರ್ಸ್ ಲಿಸ್ಟ್ ತಯಾರು ಮಾಡ್ತೀನಿ 9, 10, 11, 12ನೇ ಕ್ಲಾಸ್ಗೆ. ಯಾವಾಗ ಸೈನ್ಸ್ ಇರಲಿ, ಮ್ಯಾಥಮೆಟಿಕ್ಸ್ ಇರಲಿ, 9th grade ಇರಲಿ, 10th grade ಇರಲಿ, 11th ಇರಲಿ, 12th ಇರಲಿ, ಟಾಪರ್ಸ್ ಅಂದರೆ ಏನು? ರ್ಯಾಂಕ್ ಸ್ಟೂಡೆಂಟ್ಸ್, ಫಸ್ಟ್ ರ್ಯಾಂಕ್ ಯಾರು, ಸೆಕೆಂಡ್ ರ್ಯಾಂಕ್. 20 ವರ್ಷಗಳಿಂದ ಮಾಡ್ತೀನಿ. 10 ಜನರಲ್ಲಿ 8 ಜನ ನಿಮ್ಮ ಭಾರತೀಯ ವಿದ್ಯಾರ್ಥಿಗಳೇ ಇರ್ತಾರಲ್ಲ. ನೋಡಿ, ಅಮೆರಿಕದಲ್ಲಿ ಇಂಗ್ಲೆಂಡಿನ ಹುಡುಗರಿದ್ದಾರೆ, ಜರ್ಮನಿ ಹುಡುಗರಿದ್ದಾರೆ, ಜಪಾನ್ ಹುಡುಗರಿದ್ದಾರೆ, Italy, Russia, Canada, Philippines, Korea, Singapore, ಪ್ರಪಂಚದ ಎಲ್ಲ ದೇಶಗಳಿಂದಲೂ ಜನ ಅಮೆರಿಕ ಹೋಗಿದ್ದಾರೆ. ನ್ಯೂಯಾರ್ಕಲ್ಲಂತೂ ಸಿಕ್ಕಾಪಟ್ಟೆ ಇದ್ದಾರೆ, ಭಾರತೀಯರು ಇದ್ದಾರೆ. ಆದರೆ ಸೈನ್ಸು ಮತ್ತು ಮ್ಯಾಥಮೆಟಿಕ್ಸ್ನಲ್ಲಿ ನಾವು ಅಂದ್ಕೊಳ್ಳೋದೇನು, ಸೈನ್ಸ್ ಎಲ್ಲ ಇಂಗ್ಲೆಂಡಿಂದ ಬಂದಿದೆ, ಜರ್ಮನಿಯಿಂದ ಬಂದಿದೆ, ನಮಗೆ ಸೈನ್ಸ್ ಗೊತ್ತೇ ಇಲ್ಲ, ಅವರಿಂದ ಕಲೀಲಿಲ್ಲ ಅಂದ್ರೆ ನಮಗೆ ಸೈನ್ಸ್ ಗೊತ್ತಾಗ್ತಾನೇ ಇರಲಿಲ್ಲ, ಅವರೆಲ್ಲ ಬಂದು ನಮ್ಮನ್ನು ಉದ್ಧಾರ ಮಾಡಿದರು ಅಂತ ಹೇಳಿ ಈ ಚಂದಮಾಮ ಪುಸ್ತಕದಲ್ಲಿ ಬೇತಾಳನ ಕಥೆಗಳು ಅಂತ ಬರ್ತಿತ್ತು. ಇಷ್ಟು ವರ್ಷ ನಮಗೆ ಈ ಬೇತಾಳನ ಕಥೆಗಳನ್ನೇ ಹೇಳಿದ್ರು, ನಮಗೆ ಸೈನ್ಸೇ ಗೊತ್ತಿರಲಿಲ್ಲ, ಎಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮಗೆ ಸೈನ್ಸ್ ಕಲಿಸಿದ್ದು. ಓಕೆ, ಫೈನ್. ಹಾಗಿದ್ರೆ ಅದೇ ಅವ್ರ ಮಕ್ಕಳು, ಮೊಮ್ಮಕ್ಕಳು ಇವರೆಲ್ಲ ಹೇಗೆ ಹೇಗೂ ಸೈನ್ಸ್ನಲ್ಲಿ ಮಾರ್ಕ್ಸ್ ತಗೊಳ್ಬೋದಾಗಿತ್ತಲ್ಲ. ಮ್ಯಾಥಮೆಟಿಕ್ಸ್ನಲ್ಲಿ ಇಂಗ್ಲೆಂಡಿನ ಹುಡುಗರು ಇದ್ದಾರಲ್ಲ, ಜರ್ಮನಿ, ಜಪಾನ್ ಎಲ್ಲ ಹುಡುಗರು ಇದ್ದಾರಲ್ಲ. ಮುಂದೆ ಪ್ರಶ್ನೆ ಬರ್ಬೋದು, ಹಾಗಿದ್ರೆ ನಮ್ಮ ದೇಶ ಯಾಕೆ ಅವ್ರ ಮಟ್ಟಕ್ಕೆ ಹೋಗಿಲ್ಲ ಅಂತ. ಅದು ಬೇರೆ ವಿಷಯ, ಆಮೇಲೆ ಬರ್ತೀನಿ. ಅವರು ಈ ಕಳೆದ 200 ವರ್ಷಗಳಿಂದ ಶ್ರೀಮಂತ ರಾಷ್ಟ್ರ ಆಗಿದೆ. ಕಳೆದ 200 ವರ್ಷಗಳಿಂದ ಅವರಿಗೆ ತಿನ್ನೋದಕ್ಕೆ ಊಟ, ಹಾಕೊಳ್ಳೋದಕ್ಕೆ ಬಟ್ಟೆ, ವಾಸ ಮಾಡೋಕ್ಕೊಂದು ಮನೆ, ಇದೆಲ್ಲ ಅವ್ರು ಸಿಕ್ಕಿರೋದು 200 ವರ್ಷಗಳಿಂದ. 5000 ವರ್ಷಗಳಿಂದ ಪ್ರಪಂಚದ ಅತ್ಯಂತ ಶ್ರೀಮಂತ ರಾಷ್ಟ್ರ ಇಂಡಿಯಾ. 5000 ವರ್ಷಗಳಿಂದ.
ಇದಕ್ಕಂತ
ಹೇಳಿದ್ನಲ್ಲ, ಹಿಸ್ಟ್ರಿನಲ್ಲಿ ಇದೇನೂ ಬರಲ್ಲ.
ಬಂದೇ ಇಲ್ಲ, ಎಲ್ಲ ಹೊರಗೆ.
ಆ ಪುಸ್ತಕ ಬರೆದ ಮೂರ್ಖರಿಗೆ ಇವೆಲ್ಲ ಅರ್ಥವೇ ಆಗೋದಿಲ್ಲ.
ಎಲ್ಲಿಗೆ ಹೋದ್ರು ಸ್ವಾಮಿ?
ನಮ್ಮಲ್ಲಿ ಎಂಥ ಸೈನ್ಸ್ ಇತ್ತು. ಇವತ್ತಿಗೂ ಕುತುಬ್ ಮಿನಾರ್ ಹತ್ರ ಹೋಗಿ ನೀವು, ಅಲ್ಲಿ ಒಂದು ಐರನ್ ಪಿಲ್ಲರ್ ಇದೆ, ಇವತ್ತಿಗೂ ಅದು ತುಕ್ಕು ಹಿಡ್ದಿಲ್ಲ. ಕಳೆದ 1000 ವರ್ಷಗಳಿಂದ ಇದೆ ಐರನ್ ಪಿಲ್ಲರ್. ಅಮೆರಿಕದಿಂದ ಐರನ್ ತನ್ನಿ, ಹೊರಗಡೆ ಹಾಕಿ, ಒಂದು ವರ್ಷದಲ್ಲಿ ತುಕ್ಕು ಹಿಡಿದು ಹಾಳಾಗಿ ಹೋಗುತ್ತೆ.
ಅಲ್ಲಿ ಲಾಸ್ಟ್ ಅದಾರ. ಅಲ್ಲಿ ಲಾಸ್ಟ್ ಅದಾರ.
ಇಂಗ್ಲೆಂಡಿಂದ ತನ್ನಿ, ತುಕ್ಕು ಹಿಡಿದು ಹಾಳಾಗಿ ಹೋಗುತ್ತೆ. ಇಂಡಿಯನ್ಸು 1000 ವರ್ಷಗಳ ಹಿಂದೆ ಐರನ್ ಮಾಡಿ ಅಲ್ಲೊಂದು ಪಿಲ್ಲರ್ ಮಾಡಿದ್ದಾರೆ, ಹೊರಗಡೆ ಇದೆ, ಬಿಸಿಲಿಗೆ ಒಣಗುತ್ತೆ, ಮಳೆಗೆ ನೆನೆಯುತ್ತೆ, ಚಳಿಗೆ ಎಲ್ಲ ಪರಿಣಾಮ ಆಗುತ್ತೆ, ಇವತ್ತಿಗೂ ತುಕ್ಕು ಹಿಡ್ದಿಲ್ಲ. ಇಂಡಿಯಾದಲ್ಲಿ ಸೈನ್ಸ್ ಇರಲಿಲ್ಲ. Agastya was a test tube baby. Agastya ಇದ್ದದ್ದು ಯಾವಾಗ? ವಾರನ್ ಹೇಸ್ಟಿಂಗ್ಸ್ನ ಸ್ನೇಹಿತ ವಿಲಿಯಂ ಜೋನ್ಸ್ ಅಂತ ಬರ್ತಾನೆ. ವಿಲಿಯಂ ಜೋನ್ಸ್ ವಾರನ್ ಹೇಸ್ಟಿಂಗ್ಸ್ ಹತ್ರ ಬಂದು ಹೇಳ್ತಾನೆ, ಹೇಸ್ಟಿಂಗ್ಸ್, ಈ ದೇಶದಲ್ಲಿರೋ ಬಂಗಾರ, ಬೆಳ್ಳಿ, ವಜ್ರ, ಇನ್ನೂ ಏನೇನೋ ಇದೆಲ್ಲ ಲೆಕ್ಕಕ್ಕಿಲ್ಲ. ಸಂಸ್ಕೃತ ಭಾಷೆ ಅಂತ ಒಂದು ಭಾಷೆ ಇದೆ, ಅದರ ಒಳಗಡೆ ಮುತ್ತು ರತ್ನಗಳಿದೆ, ಇದನ್ನು ಇಂಗ್ಲೆಂಡಿಗೆ ಮೊದಲು ಸಾಗಿಸ್ಬೇಕು ನಾವು, ಎಲ್ಲ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡ್ಬೇಕು ನಾವು. ಆದ್ದರಿಂದ ಒಂದು ಸೆಂಟರ್ ಫಾರ್ ಲರ್ನಿಂಗ್ ಮಾಡಬೇಕು. ದೊಡ್ಡವರು ಕೇಳಿಸ್ಕೊಳ್ಳಿ ಇದನ್ನೆಲ್ಲ. ಆ ಸೆಂಟರ್ ಫಾರ್ ಲರ್ನಿಂಗ್ಗೆ ಇವತ್ತಿಗೂ ಕಲ್ಕತ್ತಾದಲ್ಲಿರ್ತಕ್ಕಂಥ ಏಷ್ಯಾಟಿಕ್ ಸೊಸೈಟಿ. ಇಂಡಿಯನ್ಸ್ಗೆ ಏನೇನೋ ಗೊತ್ತಿದೆ, ನಮ್ಮ ಕಲ್ಪನೆಯೇ ಇಲ್ಲದೆ ಇರೋದು ಏನೇನೋ ಗೊತ್ತಿದೆ. ಇದೇ ವಿಲಿಯಂ ಜೋನ್ಸ್ ಮುಂದೆ ಒಂದು ಪುಸ್ತಕದಲ್ಲಿ ಬರೀತಾನೆ, ನ್ಯೂಟನ್ ಏನು ಕಂಡುಹಿಡಿದಿದ್ದಾನೋ 90% ಅವೆಲ್ಲ ಕೂಡ ಭಾರತೀಯರಿಗೆ ವೇದಗಳ ಕಾಲದಲ್ಲಿಯೇ ಗೊತ್ತಿತ್ತು. ಅವನು ಏನು ಹೇಳ ಪದ ಪದವೇ ಹೇಳ, ಅವನು ಏನು ಹೇಳಿದ್ದಾನೆ ಅಂತ ವರ್ಬ್ಯಾಟಮ್ ಅಂತಾರೆ English. Can I produce verbatim what has said without meaning to pluck a single leaf from the laurels of our immortal Newton? I can with firmest conviction say the major part of his philosophy and almost the whole of theology is found in the Rigveda. English ಅರ್ಥ ಆಗಿರೋರು ಅರ್ಥ ಮಾಡ್ಕೊಳ್ಳಿ. ನ್ಯೂಟನ್ಸ್ ಫಿಲಾಸಫಿ ಎಲ್ಲಿಂದ ತಗೊಂಡೋಯ್ತು, ಯಾರು ಕೊಟ್ಟರು? ಇಂಡಿಯಾ. ಸುಮ್ಮನೆ ರಕ್ತದಲ್ಲಿ ಸೈನ್ಸು ಮ್ಯಾಥಮೆಟಿಕ್ಸ್ನಲ್ಲಿ 10 ರ್ಯಾಂಕಲ್ಲಿ 8 ರ್ಯಾಂಕ್ ತಗೊಳ್ಳೋದು, ಇಂಜೆಕ್ಷನ್ ಕೊಟ್ಬಿಟ್ರೆ ಇನ್ನೇನೋ ಮಾಡಿಬಿಟ್ರೆ ಬರಲ್ಲ. ಅದು ತಲೆ ತಲಾಂತರಗಳಿಂದ 50-100 ತಲೆ ತಲಾಂತರಗಳಿಂದ ನೀವು ಸೈಂಟಿಸ್ಟ್ಗಳಲ್ಲದೆ ಹೋದರೆ, ನಿಮಗೆ ಮ್ಯಾಥಮೆಟಿಕ್ಸ್ ಬಂದಿರಲಿಲ್ಲ ಅಂದರೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ.
ಸಾರ್ಥಕ
ಯಾವುದೇ ಒಬ್ಬ ಹುಡುಗನನ್ನ ಅವನ ತಲೆ ತಾತ ಮುತ್ತಾತ ಇವರೆಲ್ಲ ಪರಮ ದಡ್ಡರಾಗಿರೋರನ್ನ ಇದ್ದಕ್ಕಿದ್ದಂಗೆ ನೀವು ಜೀನಿಯಸ್ ಮಾಡೋಕ್ಕಾಗಲ್ಲ.
ಕರಿ. ಅಲ್ಲೇ ಹಿಂಗೆ ಕೈ.
ಅದು ವರ್ಲ್ಡ್ ಕ್ಲಾಸ್ನಲ್ಲಿ, ಅದು ಅಮೆರಿಕದಲ್ಲಿ ಆ ಜನರ ಜೊತೆ.
ಒಂದು ಸಾಕು ನೋಡೋಣ.